ಚಿರತೆ ದಾಳಿಗೆ ಹಸುವೊಂದು ಬಲಿಯಾಗಿರುವ ಘಟನೆ ಚಾಮರಾಜನಗರ ತಾಲೂಕಿನ ಕುಮಚಹಳ್ಳಿ ಗ್ರಾಮದಲ್ಲಿ ನಡೆದಿದ್ದು ಸುತ್ತಮುತ್ತಲ ಗ್ರಾಮಸ್ಥರು ಭಯಭೀತಿಗೊಳಗಾಗಿದ್ದಾರೆ. ಚಾಮರಾಜನಗರ ತಾಲೂಕಿನ ಕುಮಚಹಳ್ಳಿ ಗ್ರಾಮದ ಮಲ್ಲಶೆಟ್ಟಿ ಎಂಬವರ ತೋಟದ ಮನೆಯ ಕೊಟ್ಟಿಗೆಯಲ್ಲಿ ಹಸುವಿನ ಮೇಲೆ ದಾಳಿ ನಡೆಸಿದ ಚಿರತೆ ಜೀವನಕ್ಕಾಧಾರವಾಗಿದ್ದ ಜಾನುವಾರನ್ನ ಕೊಂದು ಮುಗಿಸಿದೆ. ಇತ್ತ ಜೀವನೋಪಾಯಕ್ಕಾಗಿ ಹಸುವನ್ನೇ ನಂಬಿದ್ದ ರೈತ ಮಲ್ಲಶೆಟ್ಟಿ ಸೂಕ್ತ ಪರಿಹಾರಕ್ಕೆ ಅರಣ್ಯ ಇಲಾಖೆಗೆ ಮನವಿ ಮಾಡಿದ್ದಾರೆ. ಕುಮಚಹಳ್ಳಿ, ತಮ್ಮಡಹಳ್ಳಿ, ಲಕ್ಕೂರು ಸೇರಿದಂತೆ ಸುತ್ತಮುತ್ತ ಸಂಚರಿಸುತ್ತಿದ್ದ ಚಿರತೆ ತೋಟದ ಒಳಗೆ ನುಗ್ಗಿ ಕೊಟ್ಟಿಗೆಯಲ್ಲಿದ್ದ ಹಸುವನ್ನ ಬಲಿ ಪಡೆದಿರುವುದು ಗ್ರಾಮಸ್ಥರ ಆತಂಕಕ್ಕೆ ಕಾರಣವಾಗಿದ್ದು ಚಿರತೆಯನ್ನ ಸೆರೆಹಿಡಿದು ಬೇರೆಡೆಗೆ ಸ್ಥಳಾಂತರಿಸಬೇಕು ಎಂದು ಅರಣ್ಯ ಇಲಾಖೆಗೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ನಂಬರ್ ತಗೊಂಡೆ ಅದ. ಹಾಂ, ಈಗ ಏಳು ಈಗ ಮಾಡಿದ್ರಲ್ಲ ಅವ್ರದ್ದು.